ಹೊಸ ದಿನಗಳಲ್ಲಿ ನೀವು ಕಂಡ ಕನಸು ನನಸಾಗಲಿ.
ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಒಂದು ವಿಶೇಷವಾಗಿರ್ತಕ್ಕಂಥ ದೇಶ. ಈ ಮುಖಾಂತರವಾಗಿ ವಿಶ್ವಕ್ಕೆ ನಮ್ಮ ಸಾಂಸ್ಕೃತಿಕ ಆ, ಲೋಕವನ್ನ ತೋರಿಸಿರ್ತಕ್ಕಂಥ ನಮ್ಮ ದೇಶದಲ್ಲಿ ಈಗ ವಿದೇಶಿ ಸಂಸ್ಕೃತಿ ಹಾವಳಿಯಿಂದಾಗಿ ನಮ್ಮ ಹಬ್ಬ ಹರಿದಿನಗಳು ಮಾಯವಾಗ್ತಾ ಇದ್ದಾವೆ. ಅಂತಹ ಹಬ್ಬಗಳನ್ನ ಮತ್ತು ನಿರಂತರವಾಗಿ ಆಚರಿಸ್ತಕ್ಕಂಥ ಪರಂಪರೆಯನ್ನ ಉಳಿಸಿ ಬೆಳೆಸ್ತಕ್ಕಂಥ ಕಾರ್ಯವನ್ನ ನಮ್ಮ ಶ್ರೀ ಸಂಗಮನಾಥ ಶಾಲೆ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಪ್ರತಿ ವರ್ಷ ಬರ್ತಕ್ಕಂಥ ಆಯಾ ಕಾಲದಲ್ಲಿ ಬರ್ತಕ್ಕಂಥ ಎಲ್ಲ ಹಬ್ಬಗಳನ್ನ ವಿಶೇಷವಾಗಿ ಆಚರಿಸಿ ಮಕ್ಕಳಲ್ಲಿ ಆ ಭಾವನೆಯನ್ನ ತುಂಬತಕ್ಕಂಥ ಕಾರ್ಯವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಈ.
ಸೂರ್ಯನು ತನ್ನ ಪಥವನ್ನು ಬದಲಿಸಿ ಮಕರ ರಾಶಿಯನ್ನು ಪ್ರವೇಶಿಸುವುದರಿಂದ ನಾವೆಲ್ಲರೂ ಪ್ರತಿ ಮನೆ ಮನೆಗಳಲ್ಲೂ ಮಕರ ಸಂಕ್ರಾಂತಿಯನ್ನು ಆಚರಣೆ ಮಾಡುತ್ತೇವೆ. ಹಿಂದೂಗಳ ಪವಿತ್ರ ಹಬ್ಬವೂ ಸಂಕ್ರಾಂತಿಯಾಗಿದೆ. ಹೊಸ ವರ್ಷದ ಮೊದಲನೇ ಹಬ್ಬವೂ ಕೂಡ ಸಂಕ್ರಾಂತಿಯಾಗಿದೆ. ಇದು ಪ್ರತಿ ವರ್ಷ ಪಂಚಾಂಗದ ಪ್ರಕಾರ ಜನವರಿ ಹದಿನಾಲ್ಕರಂದು ಬರುತ್ತದೆ. ಈ ಸಂಕ್ರಾಂತಿಯ ಆಚರಣೆಯಲ್ಲಿ ಮುಖ್ಯವಾಗಿ ಕಂಡುಬರುವುದೆಂದರೆ ಎಳ್ಳು. ಸಂಕ್ರಾಂತಿ ಹಬ್ಬವು ಎಲ್ಲರಿಗೆ ಖುಷಿಯನ್ನು ನೀಡಲಿ. ಸೂರ್ಯನು ಸಂಕ್ರಾಂತಿಯಲ್ಲಿ ತನ್ನ ಪಥವನ್ನು ಬದಲಿಸುವುದರಿಂದ ಜನರು ತಮ್ಮ ಪಥವನ್ನು ಬದಲಿಸಿ ಎಲ್ಲರೂ ಸುಖ, ಶಾಂತಿ, ಸಮೃದ್ಧಿಯನ್ನು ಪ್ರೇರೇಪಿಸಲಿ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. Thank you.
ಇವತ್ತಿನ ದಿನ ನಿಜವಾಗಿಯೂ ಹರ್ಷದಾಯಕವಾಗಿರ್ತಕ್ಕಂಥ ದಿನ. ಇಲ್ಲಿ ನೋಡಿದಗಳು ತನ್ನದೇ ಆಗಿರ್ತಕ್ಕಂಥ ವೈಜ್ಞಾನಿಕ ತಳಹದಿಯ ಮೇಲೆ ಅದಾವ. ಸೃಷ್ಟಿಯ ಮೇಲೆ ಇರ್ತಕ್ಕಂಥ, ಸೃಷ್ಟಿಯನ್ನ ಒಳಗೊಂಡಿರ್ತಕ್ಕಂಥ ಆಧಾರದ ಮೇಲಿಂದಲೇ ಹಬ್ಬ ಹರಿದಿನಗಳದಾವು. ಅಂತ ಹಬ್ಬಗಳನ್ನ ನಾವು ಪ್ರತಿ ಮನೆ ಮನೆ ಒಳಗ ಆಚರಿಸ್ಬೇಕಾಗೈತಿ, ಸಮಾಜದ ಒಳಗ ಆಚರಿಸಬೇಕಾಗೈತಿ. ಆಚರಣೆ ಮಾಡೋದ್ರಿಂದ ಅವ್ರು ಮಾಡ್ತಾ ಇದ್ದಾರೆ. ಈ ಶಾಲೆ ಒಳಗ ಇಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಅಂತ ಹಬ್ಬದ ಜೊತೆಗೆ ನಮ್ಮ ಉಡುಗೆ ತೊಡುಗೆಗಳನ್ನ, ನಮ್ಮ ನೀತಿ ನಿಯಮಗಳನ್ನ, ನಮ್ಮ ಆಟ ಪಾಠಗಳನ್ನ ನಾವು ಬೆಳೆಯೋಣ. ಜೊತೆಗೆ ನಮ್ಮ ಸಂಸ್ಕೃತಿಯನ್ನ, ನಮ್ಮವರನ್ನ ಸಹಿತ ನಾವು ಬೆಳೆಸೋಣ. ಹೇಳೋದು ಏನೋ.
ಮರೆಯಬೇಕ ನಾರಿ ಹಾಕವ್ವ ಕಾಮ ಕ್ರೋಧ ಕಟಗಿ ಹಚ್ಚಿ ಹಮ್ಮು ದಮ್ಮು ಶದಿಯ ಹಚ್ಚಿ ಕಾಮ ಕ್ರೋಧ ಕಟಗಿಯ ತಂದು ಹಮ್ಮು.
ಮಗು ಬೆಳೆದು ಮಾನವನಾಗಬೇಕಾದ್ರೆ ಒಳ್ಳೆ ಸಮಾಜ ಬೇಕು. ಜನ ಬೆಳೆದು ಜನಾಂಗವಾಗಬೇಕಾದ್ರೆ ತಂದೆ ತಾಯಿಗಳ ಆಶೀರ್ವಾದ ಬೇಕು. ತಮ್ಮೆಲ್ಲವರು ಕೀರ್ತಿಶಾಲಿಗಳಾಗಬೇಕಾದ್ರೆ ತಮ್ಮೆಲ್ಲರ ಆಶೀರ್ವಾದ ಬೇಕು.
ಬೀಜಕ್ಕಿಟ್ಟೇನೆ ಬಿಳಿಜೋಳ, ಬೀಜಕ್ಕಿಟ್ಟೇನೆ ಬೀಜ. ಬಿಳಿಯಂಗಿ ಬೆಳ್ಳಿ ಉಡದಾರ ತಂಗವ ನಗಿನ ಮಜಾತಕ, ನಗಿನ ಮಜಾತಕ. ಬಿಳಿಯಂಗಿ ಬೆಳ್ಳಿ ಉಡದಾರ ತಂಗವ್ವ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ. ರನ್ನ.
ನಮ್ ಕ್ಲಾಸ್ದಾಗ ಚೈತ್ರ ಒಬ್ಬಾಕಿನ ಹೋಗ್ಯಾಳ. ನಮ್ ಕ್ಲಾಸ್ದಾಗ ಚೈತ್ರ ಒಬ್ಬಾಕಿನ ಹೋಗ್ಯಾಳ. ಅಲ್ಲಿ ಅಮೀನಾ ಅದು ಅದಾಳ, ಅಫ್ಸಾನ ಅದಾಳ, ಸೌಜನ್ಯ ಫಾತಿಮತ್ ಅದಾಳ.